ಇರುವೆಗಳ ಜೀವನ, ದೊಡ್ಡ ಉದ್ದೇಶ ಹೊಂದಿರುವ ಸಣ್ಣ ಜೀವಿಗಳ ಕಥೆ. ಭೂಮಿಯ ಆಳದಲ್ಲಿ ಒಂದು ಹಳ್ಳಿಯ ಬಳಿಯ ಶಾಂತವಾದ ಹುಲ್ಲಿನ ಕೆಳಗೆ ಒಂದು ದೊಡ್ಡ ಮತ್ತು ಸುಸಂಘಟಿತ ಇರುವೆ ವಸಾಹತು ವಾಸಿಸುತ್ತಿತ್ತು. ಮನುಷ್ಯರಿಗೆ ಅದು ಅದೃಶ್ಯ ಮತ್ತು ಮುಖ್ಯವಲ್ಲದದ್ದಾಗಿತ್ತು. ಆದರೆ ಇರುವೆಗಳಿಗೆ ಅದು ಅವರ ಇಡೀ ಪ್ರಪಂಚವಾಗಿತ್ತು. ಶಿಸ್ತು, ಸಹಕಾರ ಮತ್ತು ಕಠಿಣ ಪರಿಶ್ರಮದ ಮೇಲೆ ನಿರ್ಮಿಸಲಾದ ಜಗತ್ತು. ಆ ವಸಾಹತು ಉದ್ದವಾದ ಸುರಂಗಗಳು, ಆಹಾರ ಕೋಣೆಗಳು, ನರ್ಸರಿಗಳು ಮತ್ತು ವಿಶ್ರಾಂತಿ ಸ್ಥಳಗಳನ್ನು ಹೊಂದಿತ್ತು. ಪ್ರತಿಯೊಂದು ಇರುವೆಗೂ ಒಂದು ಪಾತ್ರವಿತ್ತು. ಕೆಲವು ಇರುವೆಗಳು ಆಹಾರವನ್ನು ಸಂಗ್ರಹಿಸುವ ಕೆಲಸಗಾರರಾಗಿದ್ದರು. ಕೆಲವರು ವಸಾಹತನ್ನು ರಕ್ಷಿಸುವ ಸೈನಿಕರಾಗಿದ್ದರು. ಇತರರು ಮೊಟ್ಟೆಗಳು ಮತ್ತು ಮರಿ ಇರುವೆಗಳನ್ನು ನೋಡಿಕೊಳ್ಳುತ್ತಿದ್ದರು. ವಸಾಹತಿನ ಹೃದಯ ಭಾಗದಲ್ಲಿ ರಾಣಿ ಇರುವೆ ವಾಸಿಸುತ್ತಿತ್ತು. ಅದರ ಶಾಂತ ಉಪಸ್ಥಿತಿಯು ವಸಾಹತನ್ನು ಒಗ್ಗೂಡಿಸಿತ್ತು. ಸಾವಿರಾರು ಇರುವೆಗಳ ನಡುವೆ ಅರಿ ಎಂಬ ಹೆಸರಿನ ಒಂದು ಚಿಕ್ಕ ಕೆಲಸಗಾರ ಇರುವೆ ವಾಸಿಸುತ್ತಿತ್ತು. ಇರುವೆಗಳ ಮಾನದಂಡಗಳ ಪ್ರಕಾರವೂ ಅರಿ ಚಿಕ್ಕದಾಗಿದ್ದರೂ ಅವಳು ಕುತೂಹಲದಿಂದ ತುಂಬಿದ್ದಳು. ಹೆಚ್ಚಿನ ಇರುವೆಗಳು ಪ್ರಶ್ನಾತೀತವಾಗಿ ಕೆಲಸ ಮಾಡಿದರೂ ಅರಿ ಆಗಾಗ್ಗೆ ಜೀವನದ ಬಗ್ಗೆ ಆಶ್ಚರ್ಯಪಡುತ್ತಿದ್ದಳು. ನಾವು ದಿನವಿಡೀ ಏಕೆ ಕೆಲಸ ಮಾಡುತ್ತೇವೆ? ಅವಳು ತನ್ನನ್ನು ತಾನೇ ಕೇಳಿಕೊಂಡಳು. ಜೀವನದಲ್ಲಿ ಆಹಾರವನ್ನು ಹೊತ್ತುಕೊಂಡು ಸುರಂಗಗಳನ್ನು ಅಗೆಯುವುದಕ್ಕಿಂತ ಹೆಚ್ಚಿನದೇನಿದೆ? ಒಂದು ದಿನ ಬೆಳಿಗ್ಗೆ ರಾಣಿ ಇರುವೆ ವಸಾಹತು ಮೂಲಕ ಸಂಕೇತವನ್ನು ಕಳುಹಿಸಿತು. ಮಳೆಗಾಲ ಬರುತ್ತಿದೆ, ನಾವು ಸಿದ್ಧರಾಗಬೇಕು. ಆಹಾರವನ್ನು ಸಂಗ್ರಹಿಸಿ ಮತ್ತು ಸುರಂಗಗಳನ್ನು ಬಲಪಡಿಸಬೇಕು. ತಕ್ಷಣವೇ ಇರುವೆಗಳ ಉದ್ದನೆಯ ಸಾಲುಗಳು ಗೂಡಿನಿಂದ ಹೊರಬಂದವು. ಅರಿ ತನ್ನ ಸ್ನೇಹಿತ ಬೊರೋ ಜೊತೆ ಸೇರಿಕೊಂಡಳು. ಅದು ಬಲಿಷ್ಠ ಮತ್ತು ಅನುಭವಿ ಕೆಲಸಗಾರ ಇರುವೆ. ಹತ್ತಿರದಲ್ಲಿಯೇ ಇರಿ, ಬೊರೋ ಎಚ್ಚರಿಸಿದರು. ಹೊರಗಿನ ಪ್ರಪಂಚವು ಅಪಾಯಕಾರಿ. ಸೂರ್ಯನು ಪ್ರಕಾಶವಾಗಿದ್ದನು ಮತ್ತು ನೆಲವು ಬೆಚ್ಚಗಿತ್ತು. ಇರುವೆಗಳು ತಮ್ಮ ದೇಹಕ್ಕಿಂತ ಹಲವು ಪಟ್ಟು ಭಾರವಾದ ತುಂಡುಗಳು, ಬೀಜಗಳು ಮತ್ತು ಎಲೆಗಳ ತುಂಡುಗಳನ್ನು ಹೊತ್ತೊಯ್ದವು. ಅರಿ ಹೆಣಗಾಡಿದಳು. ಆದರೂ ಅವಳು ದೂರಿನಲ್ಲಿಲ್ಲ. ಇತರ ಇರುವೆಗಳು ಹೇಗೆ ಪರಸ್ಪರ ಸಹಾಯ ಮಾಡುತ್ತವೆ, ಭಾರವಾದ ಆಹಾರವನ್ನು ಒಟ್ಟಿಗೆ ಎಟ್ಟುತ್ತವೆ ಮತ್ತು ದಣಿದ ಇರುವೆಗಳು ಮನೆಗೆ ಹಿಂದಿರುಗುತ್ತವೆ ಎಂಬುದನ್ನು ಅವಳು ಗಮನಿಸಿದಳು. ದಾರಿಯಲ್ಲಿ ಅವರೊಂದು ಎಲೆಯ ಮೇಲೆ ಆರಾಮವಾಗಿ ವಿಶ್ರಾಂತಿ ಪಡೆಯುತ್ತಿದ್ದ ಮಿಡತೆಯನ್ನು ಹಾದುಹೋದರು. ಇರುವೆಗಳೇ, ನೀವಿಷ್ಟು ಕಷ್ಟಪಟ್ಟು ಏಕೆ ಕೆಲಸ ಮಾಡುತ್ತೀರಿ? ಮಿಡತೆ ನಕ್ಕಿತು. ಜೀವನವು ಆನಂದಿಸಲು. ಅರಿ ಸ್ವಲ್ಪ ಹೊತ್ತು ನಿಂತು, ನಾವು ನಾಳೆ ಬದುಕಲು ಇಂದು ಕೆಲಸ ಮಾಡುತ್ತೇವೆ ಎಂದು ಉತ್ತರಿಸಿದರು. ಮಿಡತೆ ಹೆಗಲು ಕುಗ್ಗಿಸಿ ಜಿಗಿತು. ಸಂಜೆಯ ಹೊತ್ತಿಗೆ ಇರುವೆಗಳು ಸಾಕಷ್ಟು ಆಹಾರದೊಂದಿಗೆ ಸುರಕ್ಷಿತವಾಗಿ ಹಿಂದಿರುಗಿದವು. ರಾಣಿ ಅವರ ಪ್ರಯತ್ನವನ್ನು ಹೊಗಳಿದಳು. ಅರಿ ದಣಿದರೂ ಹೆಮ್ಮೆಪಟ್ಟಳು. ಆದರೂ ಮಳೆ ಬಂದಾಗ ಏನಾಗುತ್ತದೆ ಎಂಬುದನ್ನು ಅವಳು ಆಶ್ಚರ್ಯಪಟ್ಟಳು.
ಆ ರಾತ್ರಿ ಆಕಾಶವು ಕಪ್ಪು ಮೋಡಗಳಿಂದ ತುಂಬಿತ್ತು. ಗುಡುಗು ಸಹಿತ ಆರ್ಭರಿಸಿತು ಮತ್ತು ಭಾರೀ ಮಳೆ ಸುರಿಯಿತು. ನೀರು ಇರುವೆ ಸುರಂಗಗಳೊಳಗೆ ನುಗ್ಗಿತು. ಕೆಳಗಿನ ಕೋಣೆಗಳನ್ನು ಪ್ರವಾಹ ಮಾಡಿತು. ವಸಾಹತಿನಲ್ಲಿ ಭೀತಿ ಹರಡಿತು. "ನರ್ಸರಿಯಲ್ಲಿ ನೀರು ತುಂಬುತ್ತಿದೆ" ಎಂದು ಒಂದು ಇರುವೆ ಕೂಗಿತು. "ಆಹಾರ ಕೋಣೆ ಅಪಾಯದಲ್ಲಿದೆ" ಎಂದು ಇನ್ನೊಂದು ಇರುವೆ ಕೂಗಿತು. ಅರಿಗೆ ತನ್ನೊಳಗೆ ಭಯ ಹೆಚ್ಚಾಗುತ್ತಿರುವಂತನಿಸಿತು. ಆದರೆ ಅವಳು ಕಲಿತ ಶಿಸ್ತನ್ನು ನೆನಪಿಸಿಕೊಂಡಳು. ಅವಳು ಬೋರೋಗೆ ಓಡಿದಳು. "ನಾವು ಚಿಕ್ಕ ಇರುವೆಗಳನ್ನು ಹೆಚ್ಚಿನ ಸುರಂಗಗಳಿಗೆ ಸ್ಥಳಾಂತರಿಸಬೇಕು" ಎಂದು ಅವರು ಹೇಳಿದರು. ಯಾವುದೇ ಹಿಂಜರಿಕೆಯಿಲ್ಲದೆ ಅವರು ಇತರರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದರು. ಕೆಲವು ಇರುವೆಗಳು ಮಣ್ಣು ಮತ್ತು ಎಲೆಗಳಿಂದ ನೀರಿನ ಮಾರ್ಗಗಳನ್ನು ಮುಚ್ಚಿಬಿಟ್ಟವು. ಇನ್ನು ಕೆಲವು ಇರುವೆಗಳು ತಮ್ಮ ದೇಹಗಳಿಂದ ಜೀವಂತ ಸೇತುವೆಗಳನ್ನು ರೂಪಿಸಿಕೊಂಡವು. ನೀರು ತಮ್ಮ ಕಾಲುಗಳ ಮೇಲೆ ಹರಿಯುತ್ತಿದ್ದರೂ ಸಹ ಅರಿ ಮರಿ ಇರುವೆಗಳನ್ನು ಒಣಕೋಣೆಗಳಿಗೆ ಸಾಗಿಸಲು ಸಹಾಯ ಮಾಡಿದಳು. ಮಳೆ ಘಂಟೆಗಳವರೆಗೂ ಮುಂದುವರೆಯಿತು. ಆದರೆ ಇರುವೆಗಳು ಬಿಡಲಿಲ್ಲ. ಕೊನೆಗೆ ಬಿರುಗಾಳಿ ಕೊನೆಗೊಂಡಿತು. ಸುರಂಗಗಳು ದಾನವಾದವು. ಆದರೆ ವಸಾಹತು ಬದುಕಿ ಉಳಿದಿತು. ರಾಣಿ ಇರುವೆಗಳನ್ನು ಒಗ್ಗೂಡಿಸಿದಳು. "ನೀವಿಂದು ನಮ್ಮ ವಸಾಹತಿನ ನಿಜವಾದ ಶಕ್ತಿಯನ್ನು ತೋರಿಸಿದ್ದೀರಿ. ಗಾತ್ರದ ಬಲವಲ್ಲ, ಆದರೆ ಏಕತೆಯ ಬಲ." ಅರಿ ತನ್ನೊಳಗೆ ಏನೋ ಬದಲಾವಣೆ ಅನುಭವಿಸಿದಳು. ಇರುವೆಗಳು ಏಕೆ ಇಷ್ಟೊಂದು ಶ್ರಮಿಸುತ್ತವೆ ಎಂಬುದನ್ನು ಅವಳು ಕೊನೆಗೂ ಅರ್ಥಮಾಡಿಕೊಂಡಳು. ಕೇವಲ ಆಹಾರಕ್ಕಾಗಿ ಅಲ್ಲ, ಪರಸ್ಪರಕ್ಕಾಗಿ. ದಿನಗಳು ಕಳೆದವು. ಅರಿ ಬಲಿಷ್ಠಳಾದಳು ಮತ್ತು ಬುದ್ಧಿವಂತಳಾದಳು. ಅವಳು ಚಿಕ್ಕ ಇರುವೆಗಳಿಗೆ ಸಹಾಯ ಮಾಡಲು ಪ್ರಾರಂಭಿಸಿದಳು. ಅಪಾಯದಲ್ಲಿ ಒಟ್ಟಿಗೆ ಕೆಲಸ ಮಾಡುವುದು ಹೇಗೆ ಮತ್ತು ಶಾಂತವಾಗಿರುವುದು ಹೇಗೆ ಎಂದು ಅವುಗಳಿಗೆ ಕಲಿಸಿದಳು. ಒಂದು ಮಧ್ಯಾಹ್ನ ಅರಿ ಹೊರಗೆ ಹೋಗಿ ಮತ್ತೆ ಮಿಡತೆಯನ್ನು ನೋಡಿದಳು. ಅದು ತೆಳ್ಳಗೂ ಮತ್ತು ದುರ್ಬಲವಾಗಿ ಕಾಣುತ್ತಿತ್ತು. "ನಾನು ಮಳೆಗೆ ತಯಾರು ನಡೆಸಲಿಲ್ಲ," ಮಿಡತೆ ದುಃಖದಿಂದ ಹೇಳಿತು. "ಈಗ ನನ್ನ ಬಳಿ ಆಹಾರವಿಲ್ಲ." ಅರಿಗೆ ಸಹಾನುಭೂತಿ ಬಂದಿತು. ಅವಳು ಒಂದು ಚಿಕ್ಕ ತುಂಡು ಆಹಾರವನ್ನು ಹಂಚಿಕೊಂಡಳು. "ನಾವು ಪರಸ್ಪರ ಯೋಜನೆ ರೂಪಿಸಿ ಸಹಾಯ ಮಾಡುವುದರಿಂದ ಬದುಕುತ್ತೇವೆ" ಎಂದು ದಯೆಯಿಂದ ಹೇಳಿದಳು. ಋತುಗಳು ಬದಲಾದವು. ವಸಾಹತು ವಿಸ್ತರಿಸಿತು. ಹೊಸ ಸುರಂಗಗಳು ನಿರ್ಮಿಸಲ್ಪಟ್ಟವು ಮತ್ತು ಹೊಸ ಇರುವೆಗಳು ಹುಟ್ಟಿದವು. ಅರಿ ಇನ್ನೂ ಚಿಕ್ಕ ಇರುವೆಯಾಗಿರಲಿಲ್ಲ. ಆದರೂ ಅವಳು ತನ್ನ ಪಾಠಗಳನ್ನು ಎಂದಿಗೂ ಮರೆಯಲಿಲ್ಲ. ಒಂದು ದಿನ ರಾಣಿ ಅರಿಯನ್ನು ಮುಂದೆ ಕರೆದಳು. "ನೀವು ಜವಾಬ್ದಾರಿ, ಧೈರ್ಯ ಮತ್ತು ದಯೆಯನ್ನು ತೋರಿಸಿದ್ದೀರಿ. ಚಿಕ್ಕ ಇರುವೆಗೂ ಇಡೀ ವಸಾಹತನ್ನು ರಕ್ಷಿಸಬಹುದು ಎಂದು ನೀವು ನಮಗೆ ನೆನಪಿಸುತ್ತೀರಿ" ಎಂದು ರಾಣಿ ಹೇಳಿದರು. ಅರಿ ಗೌರವದಿಂದ ನಮಿಸಿದಳು. ನೆಲದ ಮೇಲೆ ಮನುಷ್ಯರು ತಮ್ಮ ಕಾಲುಗಳ ಕೆಳಗಿನ ಬಿಸಿಯಾದ ಜಗತ್ತನ್ನು ಗಮನಿಸದೆ ನಡೆದರು. ಆದರೆ ಮಣ್ಣಿನ ಕೆಳಗೆ ಇರುವೆಗಳು ತಮ್ಮ ಜೀವನವನ್ನು ಮುಂದುವರೆಸಿದವು. ಒಟ್ಟಿಗೆ ಕೆಲಸ ಮಾಡುತ್ತಾ, ಸಹಾಯ ಮಾಡುತ್ತಾ, ಬದುಕುತ್ತಾ. ನೀವೆಂದಾದರೂ ಭಾರವಾದ ತುಂಡನ್ನು ಹೊತ್ತಿರುವ ಇರುವೆಯನ್ನು ನೋಡಲು ನಿಂತರೆ ಇದನ್ನು ನೆನಪಿಟ್ಟುಕೊಳ್ಳಿ. ಆ ಇರುವೆ ಕೇವಲ ಕೆಲಸ ಮಾಡುತ್ತಿಲ್ಲ. ಅದು ಉದ್ದೇಶ, ಶಿಸ್ತು ಮತ್ತು ತಂಡದ ಕೆಲಸದಿಂದ ಕೂಡಿದ ಜೀವನವನ್ನು ನಡೆಸುತ್ತಿದೆ.